ಅಡುಗೆ ಮನೆಯಲ್ಲಿ ಕೆಲಸ ಮಾಡಬೇಕು ಅಂದರೆ ನಮ್ಮೆಲ್ಲ ಹೆಂಗಸರಿಗೂ ಇಷ್ಟನೇ ಆಗಲ್ಲ. ಮೆಜಾರಿಟಿ ಅವ್ರಿಗೆ ಅಡುಗೆ ಮಾಡೋದು ಅಂದರೆ ಇಷ್ಟ ಆಗಲ್ಲ. ಮೇನ್ಲಿ ಯಾರಪ್ಪ ಈ ಅಡುಗೆ ಮಾಡ್ತಾರೆ ಅಂತ ಅನ್ಕೋತಾ ಇರ್ತಾರೆ. ಅಂಥ ಸಿಚುವೇಷನಲ್ಲಿ ನನ್ನೊಂದು ಬ್ಲಾಗಲ್ಲಿ ನನಗೆ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ ಅಂತ ಹೇಳಿದ್ದೆ. ಸುಮಾರು ಜನ ಕಮೆಂಟ್ ಮಾಡಿದ್ರಿ, ನಿಮಗೆ ಹೇಗೆ ಅಡುಗೆ ಬಗ್ಗೆ ಇಂಟ್ರೆಸ್ಟ್ ಆಯಿತು, ಕುಕ್ಕಿಂಗ್ ಅಂದರೆ ಹೇಗೆ ನಿಮಗೆ ಇಂಟ್ರೆಸ್ಟು ಅಂತ ನಮಗೆ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿ ಅಂತ ಕೇಳಿದರು. ನಾನು ಹೇಗೆ ಇಂಟ್ರೆಸ್ಟ್ ಬೆಳೆಸ್ಕೊಂಡೆ ಅಂತ ಹೇಳೋದ್ರಿಂದ ನಿಮ್ಗೆ ಎಷ್ಟೋ ಮೋಟಿವೇಶನ್ ಆಗುತ್ತೆ ಅಲ್ವಾ. ಅಡುಗೆ ಮಾಡೋದು ತಪ್ಪಲ್ಲ, ಅದನ್ನು ಅಕ್ಸೆಪ್ಟ್ ಮಾಡಿಕೊಳ್ಳೇಬೇಕು, ಸಿಚುವೇಶನ್ನ ಅಕ್ಸೆಪ್ಟ್ ಮಾಡಿಕೊಳ್ಳೇಬೇಕು. ನಾನು ಅಡುಗೆ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಅದನ್ನೇ ಖುಷಿ ಖುಷಿಯಾಗಿ ಎಂಜಾಯ್ ಮಾಡೋದು ಹೇಗೆ ಅಂತ ಇವತ್ತಿನ ಬ್ಲಾಗಲ್ಲಿ ನೋಡೋಣ. ಅಡುಗೆ ಮನೇಲಿ ಕ್ಲೀನ್ ಕಿಚನ್ ಸಿಕ್ಕಿದರೆ ಅಡುಗೆ ಮಾಡೋಕ್ಕೆ ಒಂಥರ ಮೂಡ್ ಬರುತ್ತೆ. ಸಿಂಕಲ್ಲಿ ಇಷ್ಟೊಂದು ಪಾತ್ರೆಗಳು, ಮತ್ತು ಎಲ್ಲ ಕಡೆ ಪಾತ್ರೆಗಳು ಶೆಲ್ಫ್ ಮೇಲೆಲ್ಲ ಹರಡ್ಕೊಂಡಿರೋದು, ಆಮೇಲೆ ಬಾಟಲ್ಸ್ ಎಲ್ಲ ಅಂದರೆ ವೆಸಲ್ಸ್ ಏನೇನು ಕಂಟೈನರ್ಸ್ ಇರುತ್ತಲ್ಲ ಅದನ್ನೆಲ್ಲ ಎಲ್ಲೆಲ್ಲೋ ಇಡೋದು, ಕುಕ್ಕರು ಪಾತ್ರೆ ಒಂದು ಕಡೆ, ಅದರ ಲಿಡ್ ಒಂದು ಕಡೆ ಇಡೋದು. ಈ ರೀತಿ ಕಿಚನ್ ಸಿಕ್ಕಿದಾಗ ಅಡುಗೆ ಮಾಡೋ ಮೂಡೇ ಹೊರಟೋಗುತ್ತೆ. ಸೊ ಇದೆಲ್ಲ ನಮ್ಮ ಕೈಯಲ್ಲೇ ಇರುತ್ತೆ ಅಲ್ವಾ, ನಾವು ಯಾವ ರೀತಿ ಅರೇಂಜ್ ಮಾಡ್ಕೋಬೇಕು ನಮ್ಮ ಕಿಚನ್ನ, ಅದ್ರ ಜಾಗದಲ್ಲಿ ಅದನ್ನು ಇಟ್ಟರೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ತನಗೆ ತಾನಾಗೇ ಬರುತ್ತೆ. ನೆಕ್ಸ್ಟ್ ಬಂದು ಅಡುಗೆ ಮಾಡೋಕ್ಕೆ ಇಂಪಾರ್ಟೆಂಟ್ ಏನು, ತರಕಾರಿಗಳು ಮತ್ತು ಗ್ರಾಸರೀಸು, ಬೇಳೆಗಳು ಎಲ್ಲ. ತರಕಾರಿಗಳು ಎಸ್ಪೆಷಲಿ, ಸೊಪ್ಪು ಎಸ್ಪೆಷಲಿ ಫ್ರೆಶ್ ಆಗಿದೆ ಅಂದರೆ ಯಾರಿಗೆ ತಾನೇ ಅಡುಗೆ ಮಾಡಲ್ಬೇಕು, ಅಡುಗೆ ಮಾಡಬಾರ್ದು ಅಂತ ಅನಿಸುತ್ತೆ ಹೇಳಿ. ಫ್ರೆಶ್ ಆಗಿರೋ ತರಕಾರಿ ತೊಗೊಂಬರ್ಬೇಕು. ಒಂದು ಹತ್ತು ದಿನಕ್ಕೆ ಒಂದೇ ಸತಿ ತೊಗೊಂಬಂದ್ಬಿಟ್ರೆ ಅದೆಲ್ಲ ಮುಡ್ ಅಂದರೆ ಬಾಡೋಗಿರುತ್ತೆ, ಮುದುಡೋಗ್ಬಿಟ್ಟಿರುತ್ತೆ, ಕ್ಯಾರೆಟ್ ಎಲ್ಲ ಸ್ವಲ್ಪ ಶ್ರಿಂಕ್ ಆಗಿಬಿಟ್ಟಿರುತ್ತೆ. ಇಂಥ ತರಕಾರಿ ನೋಡಿದ್ರೆ ಅಯ್ಯೋ ಇದನ್ನೂ ತರಕಾರಿನ ಕಟ್ ಮಾಡಿಬಿಟ್ಟು ಅಡುಗೆ ಮಾಡಬೇಕು, ಅದರಿಂದ ಏನೂ ಯೂಸ್ ಇಲ್ಲ ಫಸ್ಟು, ಇನ್ನೊಂದು ಅಡುಗೆ ಮಾಡೋ ಮೂಡು ಹೊಟ್ಟೋಗುತ್ತೆ. ಸೊ ಆದ್ದರಿಂದ ಆದಷ್ಟು ಫ್ರೆಶ್ ಆಗಿರುವಂಥ ಫ್ರೂಟ್ಸು, ವೆಜಿಟೇಬಲ್ಸು, ಸೊಪ್ಪನ್ನು ತಂದು ಅಡುಗೆ ಮಾಡೋದ್ರಿಂದ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟು ಡೆಫಿನೆಟ್ಲಿ ಬರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ ರಾತ್ರಿನೇ ವೆಸಲ್ಸ್ನ ಅಂದರೆ ಪಾತ್ರೆಗಳನ್ನ ಕಿಚನಲ್ಲಿ, ಕಿಚನ್ ಸಿಂಕಲ್ಲಿ ಎಲ್ಲ ನೀಟಾಗಿ ತೊಳೆದಿಡಬೇಕು. ಸಿಂಕ್ ಪೂರ್ತಿ ಪಾತ್ರೆಗಳಿದೆ, ಈಗ ಅಡುಗೆ ಮಾಡೋಕ್ಕೆ ಪಾತ್ರೆಗಳು ಬೇಕು ಅಂದರೆ ಅದನ್ನು ಒಂದು ತೊಳ್ಕೊಬೇಕು, ಈ ಕಡೆ ಅಡುಗೆ ಮಾಡಬೇಕು, ತೊಳಿಬೇಕು, ಈ ರೀತಿ ಅಡುಗೆ ಮಾಡಬೇಕು. ಸೊ ಇಂಟ್ರೆಸ್ಟ್ ಅನ್ನೋದು ಕಂಪ್ಲೀಟಾಗಿ ಹಾಳಾಗೋಗುತ್ತೆ. ಆದ್ದರಿಂದ ನೀವು ನೆಕ್ಸ್ಟ್ ಡೇಗೆ ಆದಷ್ಟು ಮೆಜಾರಿಟಿ ಹೆಂಗಸ್ರು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆನೇ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಅಡುಗೆ ತಿಂಡಿ ಎಲ್ಲ ಮುಗಿಸ್ಬಿಡ್ತಾರೆ, ಮೆಜಾರಿಟಿ ಹಂಗೆ ಮಾಡ್ತಾರೆ ಅಲ್ವಾ. ಸೊ ರಾತ್ರಿಯೇ ಎಲ್ಲ ನೀಟಾಗಿ ವೆಸಲ್ಸ್ನ ಕ್ಲೀನ್ ಮಾಡಿಟ್ಕೊಳ್ಳೋದ್ರಿಂದ ನಮಗೆ ಅಡುಗೆ ಮಾಡಬೇಕು ಅಂತ ಇಂಟ್ರೆಸ್ಟು ಬರುತ್ತೆ, ಆಮೇಲೆ ಈಸಿಯಾಗಿ ಹೋಗುತ್ತೆ ಕೆಲಸ. ಈಸಿ ಕೆಲಸನ ಯಾರು ಬೇಡ ಅಂದ್ಕೊಳ್ತಾರೆ, ಅದು ಕಾಂಪ್ಲಿಕೇಟೆಡು, ಇರಿಟೇಷನು, ಕಷ್ಟ ಆಗುತ್ತೆ ಅಂದಾಗ ನಮಗೆ ಅದರಲ್ಲಿ ಇಂಟ್ರೆಸ್ಟ್ ಬರೋಲ್ಲ.
ನಮಗೆ ಎಲ್ಲ ಕೈಗೆ ಸಿಗ್ತಾ ಇದೆ, ಪಟ ಪಟ ಅಂತ ಎಲ್ಲ ಕೆಲಸ ಮಾಡಿ ಅಟ್ the most cleaning ಬಿಟ್ಟು ಬರೀ ಕುಕ್ಕಿಂಗು ಅಂದರೆ ಎಲ್ಲ ಚಾಪಿಂಗು ಸೇರಿಸಿ ಒಂದು ಗಂಟೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಒಂದು ಗಂಟೆ. ಒಂದು ತಿಂಡಿ, ಒಂದು ಸಾರು, ಒಂದು ಪಲ್ಯ ಮಾಡೋಕ್ಕೆ ಒಂದು ಗಂಟೆ ಬೇಕಾಗುತ್ತೆ. ಕ್ಲೀನಿಂಗು ಸೇರಿಸಿದ್ರೆ ಒಂದೂವರೆ ಗಂಟೆ ಟೈಮ್ ಬೇಕಾಗುತ್ತೆ. ಸೊ ಮ್ಯಾಕ್ಸಿಮಮ್ ಟೂ ಅವರ್ಸ್ ಅಂದ್ಕೊಳ್ಳಿ. ಸೊ ಒಂದು ಸೆವೆನ್ನಿಂದ ಫೈವಿಂದ ಸ್ಟಾರ್ಟ್ ಮಾಡಿದ್ರು ಅಥವಾ ಸಿಕ್ಸಿಂದ ಸ್ಟಾರ್ಟ್ ಮಾಡಿದ್ರು ಏಯ್ಟ್ ಓ ಕ್ಲಾಕಿಗೆ ಅಷ್ಟೊತ್ತಿಗೆ ಎಲ್ಲ ಕಂಪ್ಲೀಟ್ ಮಾಡ್ಬೋದು. ಸೊ ನಾನು ವ್ಲಾಗಲ್ಲಿ ಇವತ್ತಿನ ವ್ಲಾಗಲ್ಲಿ ಅದೇ ತೋರಿಸ್ತಾ ಇದ್ದೀನಿ, ಹೇಗೆ ನಾನು ಅಡುಗೆ ಮನೆಯಲ್ಲಿ ಆ್ಯಕ್ಚುಲಿ ಕಂಪ್ಲೀಟಾಗಿ ತೋರಿಸಿಲ್ಲ. ಫುಲ್ಲು ಕ್ಲೀನ್ ಮಾಡಿ ಸಿಂಕೆಲ್ಲ ತೊಳೆದು ನಾನು ಎಲ್ಲ ಮಾಡಿ ಹೋಗ್ತೀನಿ. ಇಷ್ಟೆಲ್ಲ ಮಾಡಿ ತೋರಿಸಿದ್ರೆ ವೀಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ ಅದೆಲ್ಲ ತೋರಿಸಿಲ್ಲ. ಬಟ್ ಒಂದು ಐದು ಸೆಕೆಂಡು ಕುತ್ಕೊಂಡಿರಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು. ಇವತ್ತು ಹಿತ್ಕಿದ ಬೇಳೆ ಸಾರು ಮಾಡಿದ್ದೆ, ಇಡ್ಲಿ ಮಾಡಿದ್ದೆ, ಚಟ್ನಿ ಮಾಡಿದ್ದೆ, ಮಗಳಿಗೆ ಪಾಪ್ಕಾರ್ನ್ ಮಾಡಿದ್ದೆ, ಈ ಕಡೆ ಅಂದರೆ ಅರ್ಶಿಣದ ಹಾಲು ಹಾಕ್ಕೊಟ್ಟೆ. ಎಲ್ಲ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು. ಅತ್ತೆಗೆ ಬಿಸಿನೀರು ಮಾಡಿಕೊಡ್ಬೇಕು, ಈ ಕಡೆ ಅಲ್ಲಿ ಕೆಲಸದವ್ರಿಗೆ ಟೀ ಮಾಡಿಕೊಡ್ಬೇಕು, ಯಾಕಂದರೆ ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ಲ ಅವ್ರಿಗೆ ಟೀ ಮಾಡಿಕೊಡ್ಬೇಕು ಎಲ್ಲ ಒಂದು. ಆಮೇಲೆ ಸ್ಟವ್ ತುಂಬ ಮ್ಯಾಟ್ರ್ ಆಗುತ್ತೆ. ಕೆಲವು ಸತಿ ನಿಮಗೆ ಆಗುತ್ತೆ ಅಂದರೆ ಫೋರ್ ಬರ್ನರ್ ಸ್ಟವ್ವು, ಎರಡು ಬರ್ನರ್ ಇದ್ದರೆ ಆ್ಯಕ್ಚುಲಿ ಕಷ್ಟ ಆಗೋಗುತ್ತೆ ಗೊತ್ತಾ. ನನಗೆ ತುಂಬ ಬೆನಿಫಿಟ್ ಆಗಿದ್ದು ಈ ಫೋರ್ ಬರ್ನರ್ಸು. ನಾಲ್ಕು ಕಡೆಯೂ ಏನಾದರೂ ಒಂದು ಅಡುಗೆ ಬೇಯ್ತಾನೇ ಇರುತ್ತೆ. ಸೊ ಟೈಮ್ ಸೇವ್ ಅನ್ನೋದು ಆಗ್ತಾ ಇರುತ್ತೆ. ಬೇಗ ಕೆಲಸ ಮಾಡ್ಕೊಂಬಿಟ್ರೆ ಇಂಟ್ರೆಸ್ಟ್ ಕುಕ್ಕಿಂಗಲ್ಲಿ ಬಂದ್ಬಿಡುತ್ತೆ. ಒನ್ ಟೂ ಅವರ್ಸ್ ಮಾಡಬೇಕು, ತ್ರೀ ಅವರ್ಸ್ ಮಾಡಬೇಕು ಅಂದರೆ ಒಂಥರ ಇಂಟ್ರೆಸ್ಟಿಂಗ್, ನಮಗೆ ಸುಸ್ತಾದಂಗೆ ಆಗಿದ್ರೆ ಇಂಟ್ರೆಸ್ಟ್ ಹೊರ್ಟೋಗುತ್ತೆ ಅಲ್ವಾ. ನೆಕ್ಸ್ಟ್ ನನಗೆ ತುಂಬ ಇಷ್ಟ ಆಗಿದ್ದೇನು ಅಂದರೆ ಹೊಸ ಹೊಸ ರೆಸಿಪೀಸ್ನ ಟ್ರೈ ಮಾಡೋದು. ನಾನು ಯೂಟ್ಯೂಬ್ನ ನೋಡ್ತಾ ಇರ್ತೀನಿ, ಕೆಲವು ಬುಕ್ಸ್ನ ಓದ್ತಾ ಇರ್ತೀನಿ. ಅದಕ್ಕೆ ನನ್ನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಟೇಸ್ಟ್ ಪ್ರಕಾರ ಅದನ್ನು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ನ್ಯೂ ನ್ಯೂ ರೆಸಿಪೀಸ್ನ ಟ್ರೈ ಮಾಡ್ತಾಯಿರ್ತೀನಿ. ನನಗಂತೂ ತುಂಬಾ ಕ್ರೇಜ್ ಅದು, ಅಂದರೆ ಹೊಸ ರೆಸಿಪೀಸ್ನ ಟ್ರೈ ಮಾಡೋವಂಥದ್ದು. ಸಿಂಪಲೇ ಇರ್ಬೋದು, ಒಂದು ದೋಸೆನೇ ಪಟ ಪಟ ಅಂತ ನೆನೆಸ್ತೇನೆ, ಫರ್ಮೆಂಟೇಷನ್ ಮಾಡ್ತೇನೆ, ದೋಸೆ ಹೆಂಗೆ ಮಾಡೋದು, ಒಂದು ಪುಳಿಯೋಗರೆನೇ ಒಂದು ಡಿಫ್ರೆಂಟಾಗಿ ಹೆಂಗೆ ಮಾಡೋದು, ಒಂದು ಚಿತ್ರಾನ್ನನೇ ಏನೋ ಒಂದು, ಕೆಲವು ಸತಿ ಮಸಾಲೆ ಚಿತ್ರಾನ್ನ ಮಾಡೋದು, ಕೆಲವು ಸತಿ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡೋದು, ಈ ರೀತಿ ಸಿಂಪಲ್ ಸಿಂಪಲಾಗಿಯೇ ಸ್ವಲ್ಪ ವೇರಿಯೇಷನ್ ಕೊಟ್ಟು ಕೊಟ್ಟು ಒಂಥರ ಟೇಸ್ಟು ಚೇಂಜ್ ಆಗುತ್ತೆ. ನಮಗೆ ರೊಟೀನ್ ಅಡುಗೆಗಳು ಮಾಡ್ತಾಯಿದ್ರೆ ಬೇಜಾರಾಗೋಗುತ್ತೆ. ಕೆಲವು ಸತಿ ಮಾಡೇ ಮಾಡ್ತೀವಿ ರೊಟೀನ್ಗಳು, ಸೊಪ್ಪು ಸಾರು, ಬಸ್ಸಾರು ಇವೆಲ್ಲ ನಮ್ಮ ಕರ್ನಾಟಕದಲ್ಲಿ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ, ಅವೆಲ್ಲ ಮಾಡಲೇಬೇಕು. ಅದನ್ನು ಬಿಟ್ಟು ಏನಾದರೂ ಒಂದು recipes, tiffin recipes, snacks recipes, ಸಾಂಬಾರಲ್ಲೇ ಗೊಜ್ಜುಗಳು ಒಂದೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ಮಸಾಲೆ ರುಬ್ಬಿ ಒಂದು ಸತಿ ಹುರಿದ್ಬಿಟ್ಟು ಮಾಡೋದು, ಒಂದು ಸತಿ ಹಸಿಯಾಗಿ ಮಾಡೋದು, ಈ ರೀತಿ ವೆರೈಟಿ ವೆರೈಟಿ ಏನೋ ಒಂದು ರೆಸಿಪೀಸ್ ಟ್ರೈ ಮಾಡ್ತಾಯಿದ್ರೆ ನಮಗೆ ಇಂಟ್ರೆಸ್ಟ್ ಆಟೋಮೆಟಿಕ್ಕಾಗಿ ಬರುತ್ತೆ. ಯಾವುದಾದ್ರೂ ರೊಟೀನ್ ಕೆಲಸ ಮಾಡ್ತಿದ್ದೀವಿ ಅಂದರೆ ನಾವು ಇಂಟ್ರೆಸ್ಟ್ ಕಳ್ಕೊತೀವಿ, ಡಿಫ್ರೆಂಟಾಗಿ ಹೊಸ ಹೊಸ ರೆಸಿಪೀಸ್ ಟ್ರೈ ಮಾಡ್ತಿದ್ದೀವಿ ಅಂದರೆ ಇಂಟ್ರೆಸ್ಟ್ ಬಂದೇ ಬರುತ್ತೆ ಅಲ್ವಾ. ನೆಕ್ಸ್ಟ್ ಬಂದು ನಾವೆಲ್ಲರೂ ಹೆಲ್ತ್ ಕಾನ್ಷಿಯಸ್ ಆಗಬೇಕು. ಮೇನ್ಲಿ ನಮ್ಮ ಹೆಂಗಸರ ಕೈಯಲ್ಲೇ ಮನೆಯವ್ರದ್ದೆಲ್ಲ ಆರೋಗ್ಯ ಕು ಇರುತ್ತೆ ಅಲ್ವಾ. ಸೊ ಅದಕ್ಕೆ ಅದನ್ನು ಖುಷಿಯಾಗಿ ಮಾಡಬೇಕು. ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಎಷ್ಟು ಲವ್ ಮಾಡ್ತೀವಿ, ನಮ್ಮ ಮಕ್ಕಳನ್ನ, ನಮ್ಮ ಹಸ್ಬೆಂಡ್ಸ್ನ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಎಲ್ಲ ಎಷ್ಟು ಲವ್ ಮಾಡ್ತೀವಿ ಅಂದರೆ, ಲವ್ ಮಾಡೋದು ಅಂದರೆ ಏನು, ಸುಮ್ಮನೆ ನಾನು ನಿನ್ನ ಇಷ್ಟಪಡ್ತೀನಿ ಇಷ್ಟಪಡ್ತೀನಿ ಅಂತ ಹೇಳೋದಲ್ಲ, ಅವ್ರಿಗೋಸ್ಕರ ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಟ್ಲೀಸ್ಟ್ ಒಂದು ಹೆಲ್ದಿಯಾಗಿ ಫುಡ್ ಮಾಡೋಕ್ಕಾಗಲ್ವ, ಫುಲ್ ಫುಡ್ ಅಂದರೆ ಹೆಲ್ದಿಯಾಗಿ ಆರೋಗ್ಯವಾದ ರೆಸಿಪೀಸ್ ಮಾಡಿಡೋಕ್ಕಾಗಲ್ವ. ಸೊ ಹೆಲ್ತ್ ಕಾನ್ಷಿಯಸ್ ಆಗಿ ನಾವಿದ್ದರೆ ಅಡುಗೆ ಮಾಡೋಕ್ಕೆ ಆಟೋಮ್ಯಾಟಿಕ್ಕಾಗಿ ಇಂಟ್ರೆಸ್ಟ್ ಬರುತ್ತೆ, ಅದನ್ನು ಖುಷಿಯಿಂದ ಮಾಡ್ತೀವಿ. ನನ್ನ ಕೈಯಾರ ನಾನು ಮಾಡಿದ್ರೆ ಅಟ್ಲೀಸ್ಟ್ ನಮಗೆ ಗೊತ್ತಿರುತ್ತೆ ನಾವು ಏನೇನು ಮಾಡ್ತಾಯಿದ್ದೀವಿ, ಏನೇನು ಹಾಕ್ತಾಯಿದ್ದೀವಿ, ಎಷ್ಟು ಹೈಜಿನಿಕ್ ಇದೆ, ನಾನು ಎಷ್ಟು ಕ್ಲೀನಾಗಿ ಮಾಡ್ತಾಯಿದ್ದೀನಿ. ಸೊ ಇಷ್ಟೆಲ್ಲ ಮ್ಯಾಟ್ರ್ ಆಗುತ್ತೆ ಅಲ್ವಾ. ಸೊ ಅದಕ್ಕೆ ಹೆಲ್ತ್ ಪಾಯಿಂಟ್ ಆಫ್ ವ್ಯೂ ನೀವು ಇಂಟ್ರೆಸ್ಟ್ ತೊಗೊಳ್ಳೇಬೇಕು. ಇಂಟ್ರೆಸ್ಟ್ ಆಟೋಮೆಟಿಕ್ಕಾಗಿ ಫ್ಯಾಮಿಲಿ ಮೇಲೆ ಲವ್ ಇದ್ದರೆ ಇಂಟ್ರೆಸ್ಟ್ ಅನ್ನೋದು ಆಟೋಮೆಟಿಕಲಾಗಿ ಬಂದ್ಬಿಡುತ್ತೆ. ಆಮೇಲೆ ಇನ್ನೊಂದು ಏನು ಅಂದರೆ, ನನಗೆ ನನಗೇನಕ್ಕೆ ಕುಕ್ಕಿಂಗ್ ಇಂಟ್ರೆಸ್ಟ್ ಅಂದರೆ, ನೀವು ನೋಡಿರ್ಬೋದು ನನ್ನ ಹಳೆ ವ್ಲಾಗಲ್ಲೆಲ್ಲ ನಮ್ಮ ಮನೆಗೆ ಗೆಸ್ಟ್ಗಳು ಬರ್ತಾನೆ ಇರ್ತಾರೆ. ಅದು ಮಿನಿಮಮ್ ನಮ್ಮ ಫ್ಯಾಮಿಲಿ ನಮ್ಮ ನಮ್ಮವರೇ ಅಂತ ಅಂದ್ಕೊಂಡ್ರು ಒಂದು ಹದಿನೈದು ಇಪ್ಪತ್ತು ಜನ ಅಂತೂ ಒಂದು ಬರ್ತಡೇ ಇರ್ಬೋದು, ಒಂದು ಏನಾದರೂ ಮಕ್ಕಳದೇ ಮೆಜಾರಿಟಿ ಬರ್ತಡೇಸೇ ಇರುತ್ತೆ, ಇಲ್ಲಾಂದರೆ ಏನಾದರೂ ಹಬ್ಬಗಳಾದರೆ ನಾವು ಗೆಟ್ ಟುಗೆದರ್ ಮಾಡ್ತೀವಿ. ಬೇರೆಯವ್ರಿಗೋಸ್ಕರ ಅಡುಗೆ ಮಾಡಿ ಹಾಕೋದು ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಅದರಿಂದ ನನಗೆ ಕುಕ್ಕಿಂಗ್ ಅನ್ನೋದು ತುಂಬಾ ಇಷ್ಟ ಆಯಿತು. ಇನ್ನೊಂದು ನಮಗೆ ಹೆಲ್ಪ್ ಆಗುವಂಥದ್ದು ಏನು ಅಂದರೆ ಗ್ಯಾಡ್ಜೆಟ್ಸು, ಚಾಪರ್ ಯೂಸ್ ಮಾಡೋದು, ಒಳ್ಳೆ ಕ್ವಾಲಿಟಿ ಮಿಕ್ಸರ್ನ ಯೂಸ್ ಮಾಡುವಂಥದ್ದು, ಆಮೇಲೆ ಕೆಟಲ್ನ ಯೂಸ್ ಮಾಡ್ಕೊಳ್ಳೋಂಥದ್ದು ಬಿಸಿನೀರಿಗೆ. ಈಗಿನ ಕಾಲದಲ್ಲಿ ಹಳೆ ಕಾಲದ ಥರ ಏನಿಲ್ಲ. ಹಳೆ ಕಾಲದಲ್ಲಿ ನಾವು ರುಬ್ಬಬೇಕಿತ್ತು, ರೋಲಲ್ಲೆಲ್ಲ ರುಬ್ಬಬೇಕಿತ್ತು, ಎಷ್ಟು ಕಷ್ಟ ಆಗ್ತಿತ್ತು. ಈ ರೀತಿ ನಾವು ಸ್ಮಾರ್ಟ್ ವರ್ಕಾಗಿ ಈ ರೀತಿ ಗೆಡ್ಜೆಟ್ಸ್ನ, ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ನ ಯೂಸ್ ಮಾಡೋದ್ರಿಂದ ನಮ್ಮ ಕೆಲಸ ಎಷ್ಟೋ ಮಟ್ಟಿಗೆ ಕಡಿಮೆ ಆಗುತ್ತೆ. ಆಮೇಲೆ ಒಂಥರ ಥ್ರಿಲ್ಲಿಂಗು, ಚಾಪರಲ್ಲಿ ಚಾಪ್ ಮಾಡಿಬಿಡೋದು ಎಷ್ಟು ಒಂದು ಐದು ಸೆಕೆಂಡ್ ಕೆಲಸ ಅಷ್ಟೇ. ಸೊ ಪಟ ಪಟ ಅಂತ ಮಾಡ್ಕೊಳ್ಳೋದು, ಪಟ ಪಟ ಅಂತ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ಬೋದು. ಇಂಟ್ರೆಸ್ಟ್ ಆಟೋಮೆಟಿಕ್ಕಾಗಿ ಬರುತ್ತೆ. ಇನ್ನು ನಿಮಗೆ ಇಂಟ್ರೆಸ್ಟ್ ಬರ್ತಾನೆ ಇಲ್ಲ ಅಂದರೆ ಹೊಸದಾಗಿ ಒಂದು ಏಪ್ರಾನ್ ತೊಗೊಳ್ಳೋವಂಥದ್ದು ಅಥವಾ ಹೊಸ ಪ್ಯಾನ್ ತೊಗೊಳ್ಳೋವಂಥದ್ದು, ವೆಸಲ್ಸು ತುಂಬ ಮ್ಯಾಟ್ರ್ ಆಗುತ್ತೆ. ಒಂದು ಕುಕ್ಕರ್ ಸರಿಗಿಲ್ಲ ಅಂದರೆ ಫುಲ್ ಅಡುಗೆ ಮಾಡೋ ಮೂಡೇ ಹೊರ್ಟೋಗುತ್ತೆ ಗೊತ್ತಾ. ಎಷ್ಟು ಸತಿ ನಾನು ನೋಡಿದ್ದೀನಿ ಅಂದರೆ, ಈಗೆಲ್ಲ ನನ್ನ ಮೂರು ಕುಕ್ಕರ್ ನಾಲ್ಕು ಕುಕ್ಕರ್ ಇದೆ ನಮ್ಮ ಮನೇಲಿ, ನಾಲ್ಕು ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸತಿ ಒಂದೊಂದು ಸತಿ ಏನಾಗುತ್ತೆ ಅಂದರೆ, ಏನಾದ್ರು ಅನ್ನಕ್ಕೆ ಇಟ್ಟಿರ್ತೀವಿ, ಅರ್ಜೆಂಟಲ್ಲಿ ಏನೋ ಅನ್ನಕ್ಕೆ ಇಟ್ಟಿರ್ತೀವಿ, ಗಂಜಿ ಎಲ್ಲ ಸೋರು ಬಂದ್ಬಿಡುತ್ತೆ, ವಿಸಿಲೇ ಬರಲ್ಲ, ಅಕ್ಕಿ ಅಕ್ಕಿ ಹಾಗೆ ಇರುತ್ತೆ. ಈ ರೀತಿ ಕಂಡೀಷನಲ್ಲಿದ್ದಾಗ ಯಾರಿಗೆ ತಾನೇ ಮೂಡ್ ಬರುತ್ತೆ ಅಡುಗೆ ಮಾಡಬೇಕು ಅಂತ. ಸೊ ಅನ್ನಕ್ಕೆ ಇಟ್ಟಿದ್ದೀವಿ ಕುಕ್ಕರಲ್ಲಿ ಅಂದರೆ ಅದು ನಮ್ಮ ಎಕ್ಸ್ಪೆಕ್ಟೇಷನ್ ಏನು, ವಿಸಿಲ್ ಬರುತ್ತೆ, ಹೂವಿನ ಥರ ಅನ್ನ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ನು. ನೋಡಿದ್ರೆ ಅದು ಮುಳ್ಳು ಮುಳ್ಳಾಗಿ ಅಕ್ಕಿ ಅಕ್ಕಿ ಹಾಗೆ ಇದೆ, ಗಂಜಿ ಎಲ್ಲ ಹೊರಗಡೆ ಬಂದು. ಸೊ ಇಂಟ್ರೆಸ್ಟೇ ಹಾಳಾಗೋಯ್ತು. ಅದಕ್ಕೆ ಒಳ್ಳೆ ಪಾತ್ರೆಗಳನ್ನ ಇಟ್ಕೋಬೇಕು, ಒಳ್ಳೆ ಕುಕ್ಕರ್ನ ಇಟ್ಕೋಬೇಕು, ಇದೆಲ್ಲನೂ ಮ್ಯಾಟ್ರಾಗುತ್ತೆ. ಫ್ರೆಂಡ್ಸ್, ನನ್ನ ವಾಯ್ಸ್ಗೆ ಪ್ಲೀಸ್ ಎಕ್ಸ್ಕ್ಯೂಸ್ ಮಾಡಿ, ನನಗಂತೂ ಹೆವಿ ಕೋಲ್ಡ್ ಆಗಿಬಿಟ್ಟಿದೆ. ಒಂದು ಎರಡು ಮೂರು ದಿನ ಹಿಂದೆ ಮಳೇಲಿ ನೆಂದು ವಾಯ್ಸ್ ಎಲ್ಲ ಚೇಂಜ್ ಆಗೋಗಿದೆ, ಸ್ವಲ್ಪ ಫೀವರಿಶ್ ಅನಿಸ್ತಾ ಇದೆ. ಬಟ್ ನನಗೆ ಯೂಟ್ಯೂಬ್ ಮಾಡೋದು ತುಂಬಾ ಇಷ್ಟ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಯಾವಾಗಲೂ ಅಷ್ಟೇ ಅರ್ಜೆಂಟ್ ಅರ್ಜೆಂಟಲ್ಲಿ ಅಡುಗೆ ಮಾಡೋಕ್ಕೆ ಹೋಗಬಾರ್ದು. ಈಗ ನಿಮ್ಮ ಹಸ್ಬೆಂಡು ನಿಮ್ಮ ಮಕ್ಕಳು ಎಲ್ಲ ಏಳು ಗಂಟೆಗೆ ಹೋಗ್ತಾರೆ, ಎಂಟು ಗಂಟೆಗೆ ಹೋಗ್ತಾರೆ ಅಂದರೆ ಅಟ್ಲೀಸ್ಟ್ ಒಂದು ಐದು ಗಂಟೆನ ಸ್ಟಾರ್ಟ್ ಮಾಡಿದ್ರೆ ನೀವು ಸ್ವಲ್ಪ ಕಾಮಾಗಿ ನಿಧಾನಕ್ಕೆ ಮಾಡ್ಬೋದು. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡೋಕ್ಕೆ ಹೋದರೆ ಗಾಬರಿ ಗಾಬರಿ ಆಗುತ್ತೆ, ಆ್ಯಂಗ್ಸೈಟಿ ಆಗುತ್ತಲ್ವ. ಅದಕ್ಕೆ ನಮ್ಗೆ ಇಷ್ಟ ಆಗಲ್ಲ ಅಡುಗೆ ಮಾಡಬೇಕು ಅಂತ. ಅಡುಗೆ ಮಾಡೋದು ಸ್ವಲ್ಪ ಆರಾಮಾಗಿ ಮಾಡಿದ್ರೆ ನಾವು ಟೈಮ್ ತೊಗೊಂಡು ಸ್ವಲ್ಪ ನೀಟಾಗಿ ಮಾಡ್ತೀವಿ ಎಲ್ಲನೂ, ಇಂಟ್ರೆಸ್ಟಿಂದ ತೊಗೊಂಡು ಎಲ್ಲ ನಿಧಾನವಾಗಿ ಮಾಡೋದ್ರಿಂದ ಅಡುಗೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಗಾಬರಿ ಗಾಬರಿಯಲ್ಲಿ ಕೆಲವು ಸತಿ ಎರಡೆರಡು ಸತಿ ಉಪ್ಪು ಹಾಕೋದು, ಖಾರ ಜಾಸ್ತಿ ಹಾಕೋದು, ಹುಳಿ ಜಾಸ್ತಿ ಹಾಕೋದು, ಅದೆಷ್ಟು ಮಾಡಿರ್ತೀವ, ಒಂದು ಟೂ ಅವರ್ಸ್ ಎಲ್ಲ ಮಾಡಿರ್ತೀವ, ಅಷ್ಟು ಸ್ಟ್ರೈನ್ ಮಾಡ್ಕೊಂಡು ಮಾಡಿರ್ತೀವಿ. ಕೆಲವು ಸತಿ ಅದು ಕೆಟ್ಟೋಗ್ಬಿಟ್ರೆ, ನಾವು ಮೂಡ್ ಕೆಡಿಸ್ಕೊಂಡು ಅಡುಗೆ ಕೆಡಿಸ್ಬಿಟ್ರೆ ಅಂತೂ ಅಷ್ಟು ಟೂ ಅವರ್ಸ್ ಎಫರ್ಟ್ಸು ವೇಸ್ಟು, ಮಾಡಿದ್ದು ವೇಸ್ಟು. ಅದಕ್ಕೆ ನೀವು ಅಡುಗೆ ಮಾಡ್ತಿದ್ದೀರಾ ಅಂದರೆ ಏನೇ ಮಾಡಿದ್ರು ಇಂಟ್ರೆಸ್ಟಿಂದ ಮಾಡ್ತಾಯಿರಬೇಕು, ಖುಷಿಯಿಂದ ಮಾಡಬೇಕು. ಆಮೇಲೆ ಬಂದು ಇದು ದೋಸೆ ಪ್ಯಾನಪ್ಪ ಎಸ್ಪೆಷಲಿ ಎಷ್ಟು ವೆರೈಟಿ ದೋಸೆಗಳು ಮಾಡ್ಕೋಬೋದು. ಆ ಪ್ಯಾನೇ ನೆಟ್ಟಗಿಲ್ಲ ಅಂದರೆ ಅದು ದೋಸೆ ಎದ್ದೇಳಲ್ಲ. ಅದೆಷ್ಟು ಮೂಡ್ ಔಟು ನೀವೇ ಹೇಳಿ. ಕೆಲವು ಸತಿ ದೋಸೆ ಎದ್ದೇಳಲ್ಲ ಅಂದರೆ ಇಡೀ ದಿನ ನಮಗೆ ತಲೆ ಕೆಟ್ಟೋಗುತ್ತೆ. ಅಲ್ಲಿ ದೋಸೆ ಹಾಕ್ಕೊಡ್ಬೇಕು. ಕೆಲವು ಸತಿ ನಂದು ಹಾಗೆ ಆಗ್ತಿತ್ತು, ಚಟ್ನಿ ಎಲ್ಲ ಮಾಡಿಬಿಟ್ಟಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡ್ತೀನಿ, ನೋಡಿದ್ರೆ ದೋಸೆನೇ ಎದ್ದೇಳ್ತಾ ಇಲ್ಲ. ಅಯ್ಯೋ ತಲೆ ಎಲ್ಲ ಕೆಟ್ಟೋಗ್ತಿತ್ತು. ಅದಕ್ಕೆ ಒಂದೊಳ್ಳೆ ಪ್ಯಾನ್ ಇಟ್ಕೋಬೇಕು. ಏನೇ ಆದರೂ ಅಡುಗೆ ಮನೆನ ಒಂದು ಹೈಜಿನಿಕ್ಕಾಗಿ ನೀಟಾಗಿ, ಬ್ಲ್ಯಾಕ್ ಶೆಲ್ಫ್ ಇದೆ ಅಥವಾ ಕಲರ್ ನಿಮ್ದು ಏನಾದರೂ ಎಲ್ಲ ಮಾಡ್ರನ್ ಇಟಾಲಿಕ್ ಟೈಪ್ ಇದೆ ಅಂದರೆ ನೀಟಾಗಿ ಒರೆಸ್ಕೊಂಡು ಇಡೋದ್ರಿಂದ. ನಾನಂತೂ ನಮ್ಮ ಹೊಸ ಮನೆಗೆ ಕಾಯ್ತಾ ಇದ್ದೀನಿ ಗೊತ್ತಾ. ಇಲ್ಲಿ ಬಾಡಿಗೆ ಮನೆನ ಅಂದರೆ ಎಲ್ಲ ಹಳೆ ಮನೆ ಫ್ರೆಂಡ್ಸ್, ಇದು ನಾವು ಪ್ರೆಸೆಂಟ್ ಇರೋದು ಫುಲ್ ಹಳೆ ಮನೆ. ಸೊ ಅದಕ್ಕೆ ನಾನು ಕಾಯ್ತಾ ಇದ್ದೀನಿ ನನ್ನ ಹ ಹೊಸ ಮನೆಗೆ ಹೋಗಿ ಅದು ನನ್ನ ಟೇಸ್ಟ್ ಪ್ರಕಾರ ನಾನು ಏನೂ ಇನ್ವಾಲ್ವ್ ಆಗಲ್ಲ. ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟಿದ್ದೀನಿ, ನಂಗೆ ನಿಮಗೆ ಮನೆ ಹೆಂಗೆ ಕಟ್ಟಿಸ್ಬೇಕೋ ಹಂಗೆ ಕಟ್ಟಿಸ್ಕೊಳ್ಳಿ, ಬಟ್ ಕಿಚನ್ ಡಿಪಾರ್ಟ್ಮೆಂಟ್ ಮಾತ್ರ ನಂದು, ನನಗೆ ಹೆಂಗೆ ಬೇಕೋ ನನಗೆ ಹಂಗೆ ಆರ್ಗನೈಸ್ ಮಾಡ್ಕೋತೀನಿ ಅಂತ. ಸೊ ಅವರೂ ಕಂಪ್ಲೀಟ್ ಫ್ರೀಡಮ್ ಕೊಟ್ಬಿಟ್ಟಿದ್ದಾರೆ. ಕಿಚನ್ನು ಅದು ನಮ್ಮ ಸಾಮ್ರಾಜ್ಯ, ನಾವಲ್ಲಿ ವರ್ಕ್ ಮಾಡೋದು ನಮ್ಮ ವರ್ಕ್ ಸ್ಟೇಷನ್ ಅದು. ನಾವೊಂಥರ ಹೆಂಗೆ ಒಂದು ಪ್ಲೇಸಲ್ಲಿ ವರ್ಕ್ ಮಾಡ್ತೀವಿ, ಕಿಚನ್ ಅನ್ನೋದು ನಮ್ಮ ವರ್ಕ್ ಪ್ಲೇಸ್. ನನ್ಗೆ ಕನ್ವೀನಿಯೆಂಟಾಗಿ ನನಗೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬೇಕು ಆ ರೀತಿ ನಾವು ಮಾಡ್ಕೋಬೇಕು, ಆಯಿತಾ. ಸೊ ಹೈಜಿನಿಕ್ಕಾಗಿ ನಾವು ಮಾಡೋದ್ರಿಂದ ಒಂಥರ ಬೇಗನೆ ಇಂಟ್ರೆಸ್ಟ್ ಬರುತ್ತೆ, ಮಾಡ್ಕೋಬೋದು ಈಸಿಯಾಗಿ. ನೆಕ್ಸ್ಟ್ ಏನು ಗೊತ್ತಾ, ನೀವು ಕರೆಕ್ಟಾಗಿ ಯೋಚನೆ ಮಾಡಿದ್ರೆ ಒಂದು ಚಾಪಿಂಗ್ ಇರ್ಬೋದು, ಒಂದು ತರಕಾರಿನ ಬಿಡಿಸೋದಿರ್ಬೋದು, ಒಂದು ಏನಿರ್ಬೋದು, ಒಂದು ಬಟಾಣಿನ ಬಿಡಿಸೋದಿರ್ಬೋದು, ಇದೊಂಥರ ಥೆರಪಿಟಿಕ್ ಅಂತಲೇ ಹೇಳ್ಬೋದು. ಮೈಂಡ್ ಡೈವರ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ತುಂಬ ಎಂಗೇಜಿಂಗ್ ಆಗಿರ್ಬೋದು. ನಾವು ಅದು ಇದು ಯೋಚನೆ ಮಾಡೋ ಬದಲು ಒಂದು ಒಳ್ಳೆ ಅಡುಗೆ ಮಾಡೋದ್ರಿಂದ ತಲೆಯೆಲ್ಲ ಅಲ್ಲಿಗೆ ಇರುತ್ತಾ. ನಾನು ಎಷ್ಟೋ ಸತಿ ನನಗೇನೋ ಬೇಜಾರಾಯಿತು ಅಂದ್ರೂ ಅಡುಗೆ ಮಾಡೋದುಂಟು, ತುಂಬ ರೆಸಿಪೀಸ್ ಮಾಡಿಬಿಡ್ತೀನಿ, ಆಯಿತಾ. ನನಗೇನು ಹೆಂಗಾದರೂ ಡೈವರ್ಟ್ ಮಾಡಿಬಿಡ್ಬೇಕು ಮೈಂಡು. ಸೊ ತುಂಬ ರೆಸಿಪೀಸ್ ಮಾಡ್ತೀವಿ ಅಂದರೆ ಸ್ವಲ್ಪನಾದ್ರು ಅದ್ರ ಮೇಲೆ ಡೈವರ್ಷನ್ ಹೋಗುತ್ತೆ, ಮೈಂಡ್ ಅದ್ರ ಬಗ್ಗೆ ಥಿಂಕ್ ಮಾಡ್ತಿರತ್ತೆ. ಸೊ ಒಂಥರ ಡೈವರ್ಟ್ ಮಾಡ್ಕೋಬೋದು.
ನೆಕ್ಸ್ಟ್ ಬಂದು ಇದೊಂಥರ ಸ್ಟ್ರೆಸ್ ರಿಲೀವರು. ನೀವು ಇಂಟ್ರೆಸ್ಟಿಂದ ಒಂದೇನಾದರೂ ಚಾಪಿಂಗ್ ಮಾಡಿ, ಬೀನ್ಸ್ ಕಟ್ ಮಾಡೋದಿರ್ಬೋದು, ಆಮೇಲೆ ಕ್ಯಾರೆಟ್ ಕಟ್ ಮಾಡೋದಿರ್ಬೋದು, ಬಟಾಣಿ ನನ್ನ ಬಿಡ್ಸೋ ನಂಗೆ ಬಟಾಣಿ ಬಿಡಿಸೋದು ಅಂದರೆ ತುಂಬ ಇಷ್ಟ ಆಯಿತಾ. ಇವೆಲ್ಲ ಸ್ವಲ್ಪ ಸ್ಟ್ರೆಸ್ ರಿಲೀವರು. ನಾವು ಆ ಥರ ಅಂದ್ಕೋಬೇಕು, ಅಯ್ಯೋ ಇದು ಕಷ್ಟ ಇದು ಕಷ್ಟ ಅಂದ್ಕೊಂಡ್ರೆ ಅದು ಕಷ್ಟನೇ ಆಗುತ್ತೆ. ನಾವು ಇದೆಲ್ಲ ಅಡುಗೆ ನನಗೆ ಖುಷಿ ಮಾಡುತ್ತೆ, ಖುಷಿ ಕೊಡುತ್ತೆ, ನಾನು ಎಂಜಾಯ್ ಮಾಡ್ತೀನಿ, ನನಗಿಷ್ಟ, ಇದು ನನ್ನ ಪ್ಯಾಷನ್ನು, ನನಗೆ ತುಂಬ ಖುಷಿ ಕೊಡುತ್ತೆ ಈ ಅಡುಗೆ ಮಾಡೋದ್ರಿಂದ ಅಂತ ಹೇಳ್ಕೊಡ್ತಾಯಿದ್ರೆ ಸೊ ನೀವು ಆ ಥರ ಎಂಜಾಯ್ ಮಾಡಿಕೊಂಡೇ ಮಾಡ್ತೀರ. ನೆಕ್ಸ್ಟ್ ಬಂದು ನಿಮಗೆ ಒಳ್ಳೆ ಅಡುಗೆ ಮಾಡ್ತೀರಾ ಅಂದರೆ ನಿಮ್ಗೆ ಎಷ್ಟು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಹೇಳಿ. ಒಂದು ಅಡುಗೆ ಒಳ್ಳೆ ಅಡುಗೆ ಒಂದು ಸಿಂಪಲ್ ಉಪ್ಪಿಟ್ಟೇ ಇರಲಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂದ್ಕೊಳ್ಳಿ, ನಿಮ್ಗೊಂಥರ ಕಾನ್ಫಿಡೆನ್ಸು, ನಿಮ್ಗೊಂಥರ ಖುಷಿಯಾಗಲ್ವಾ? ನೆಕ್ಸ್ಟ್ ಬಂದು ನೀವು ಯಾವಾಗಲೂ ಒಳ್ಳೆ ಅಡುಗೆ ಮಾಡ್ತಾಯಿದ್ದೀರಾ, ಒಳ್ಳೆ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀರಾ ಅಂದರೆ ಲೈಫಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀರ. ಅಡುಗೆ ಮನೆಯಲ್ಲಿ ತುಂಬ ಸೋಮಾರ್ತನದಿಂದ ಮಾಡ್ತಾಯಿದ್ರೆ ಲೈಫು ನಿಮ್ಮದು ಸೋಮಾರ್ತನ, ಲೇಸಿಯಾಗೇ ಇರ್ತೀರ. ಸೊ ಅದಕ್ಕೆ ಹೇಳೋದು, ಇದು ಬಂದು ಸಿಂಪಲ್ ಅಡುಗೆ ಅಂತಲ್ಲ, ನಿಮ್ಮನ್ನು ಆ್ಯಕ್ಟಿವ್ ಇಡೋಕ್ಕೂ ಅಡುಗೆ ಹೆಲ್ಪ್ ಮಾಡುತ್ತೆ. ನೀವೇ ಹೇಳಿ, ಒಂದು ಅಡುಗೆ ಮಾಡೋದು, ಒಂದು ಸಿಂಪಲ್ ಉಪ್ಪಿಟ್ಟು ಮಾಡೋದು ಏನು ಈಸಿನಾ? ಈ ಕಡೆ ಚಾಪ್ ಮಾಡ್ಕೋಬೇಕು, ಈ ಕಡೆ ಹುರ್ಕೋಬೇಕು, ಈ ಕಡೆ ಒಗ್ಗರಣೆ ಹಾಕಬೇಕು, ಆ ಕಡೆ ಬಿಸಿನೀರು ಏನಾದ್ರು ಇಟ್ಕೋಬೇಕು, ಈ ರೀತಿ ಉಪ್ಪು ಕಾಯಿ ತುರಿ ಎಲ್ಲ ತುರ್ಕೋಬೇಕು, ಉಪ್ಪು ಕರೆಕ್ಟಾಗಿ ಹಾಕ್ಕೋಬೇಕು. ಎಷ್ಟು ತಲೆ ಎಂಗೇಜಾಗಿರುತ್ತೆ, ನಾವು ಆ್ಯಕ್ಟಿವ್ ಆಗಿರಲ್ವ ಹೇಳಿ ಒಂದು ಅಡುಗೆ ಮಾಡೋದ್ರಿಂದ. ಆಮೇಲೆ ಇನ್ನೊಂದೇನು ಗೊತ್ತಾ, ಹಸ್ಬೆಂಡನ್ನ ಒಲಿಸ್ಕೋಬೇಕು, ಮನೆಯವ್ರನ್ನ ಒಲಿಸ್ಕೋಬೇಕು ಅಂದರೆ ಏನು ಹೇಳ್ತಾರೆ ಹೇಳಿ, ಅವ್ರ ಹೊಟ್ಟೆ ಮೂಲಕನೇ ಒಲಿಸ್ಕೋಬೇಕು. ಹಸ್ಬೆಂಡನ್ನ ಅಂತ ಅಲ್ಲ, ಯಾವುದೇ ಒಂದು ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಯಾವುದೇ ಒಂದು ಬಾಂಡಿಂಗ್ ಚೆನ್ನಾಗಿರಬೇಕು ಅಂದರೆ ನೀವು ಒಳ್ಳೆ ಅಡುಗೆ ಮಾಡಾಕಿ. ಮಕ್ಕಳೂ ಅಷ್ಟೇ, ನಾನು ಏನಾದರೂ ಚೆನ್ನಾಗಿ ಅವ್ರಿಗೆ ಸ್ನ್ಯಾಕ್ಸ್ ಮಾಡ್ಕೊಡೋದು, ನನ್ನ ಮಕ್ಕಳಿಗೆ ನಾನು ಮಾಡೋ ಪಲಾವ್ ಅಂದರೆ ತುಂಬ ಇಷ್ಟ ಆಯಿತಾ. ಪಲಾವ್ ಮಾಡಿಕೊಡು ಪ ಅಂದರೆ ವೆರೈಟಿ ವೆರೈಟಿ ಪಲಾವ್ ಮಾಡ್ತಾಯಿರ್ತೀನಿ ನಾನು ಆಯಿತಾ. ಬೇರೆ ಬೇರೆ ಮಸಾಲೆ ಎಲ್ಲ ರುಬ್ಬಿಟ್ಟು ಒಂದೊಂದು ಥರ ಒಂದೊಂದು ರೀತಿ ಒಂದೊಂದು ಥರ ಮಾಡ್ತಾಯಿರ್ತೀನಿ, ಅದು ಅವ್ರಿಗೆ ಇಷ್ಟ ಆಗುತ್ತೆ. ಸೊ ನಮ್ಮ ರಿಲೇಷನ್ಶಿಪ್ಪು ರಿಲೇಟಿವ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಚೆನ್ನಾಗಿರಬೇಕು ಅಂದರೆ ಓನ್ಲಿ ರೀಸನ್ ಏನು ಅಂದರೆ ಅಡುಗೆ. ನಾವೆಲ್ಲ ಗೆಟ್ ಟುಗೆದರ್ ಮಾಡಿದಾಗಲೂ ಅಷ್ಟೇ, ವೆರೈಟಿ ವೆರೈಟಿ ಅಡುಗೆ ಮಾಡಿದಾಗ ಎಲ್ಲರೂ ಕೇಳ್ತಾರೆ, ಹೆಂಗೆ ಮಾಡಿದೆ, ಏನು ಕತೆ, ಎಷ್ಟು ಚೆನ್ನಾಗಿ ಮಾಡ್ತೀಯ, ಈ ರೀತಿ ಹೊಗಳೋದು ಹೊಗಳ್ತಾರೆ. ಆಮೇಲೆ ಬಾಂಡಿಂಗ್, ಅಯ್ಯೋ ನಮಗೋಸ್ಕರ ಇಷ್ಟು ಕಷ್ಟಪಟ್ಟು ಮಾಡಿದಾಳೆ ಇವಳು, ಇಷ್ಟು ಇಂಟ್ರೆಸ್ಟಿಂದ ಮಾಡಿದ್ದಾರೆ. ಇಂಟ್ರೆಸ್ಟ್ ಇಲ್ಲ ಅಂದರೆ ಹೇಳಿ ಹೆಂಗೋ ಒಂದು ಕೆಡಿಸಿ ಏನೋ ಒಂದು ಅಲ್ಲಿ ಮಾಡ್ಬಿಟ್ಟು ಬರ್ತೀವಿ. ನಮ್ಗೆ ಇಂಟ್ರೆಸ್ಟ್ ಇನ್ ಇದೆ ಅಂದರೆ ತಾನೇ ನಾವು ಪ್ರೀತಿಯಿಂದ ಮಾಡೋದು. ಅದು ಅದು ನಾವು ಹೇಳ್ತೀವಿ, ನಾವು ಅಡುಗೆ ನಾವೊಂದು ಪ್ರೀತಿಯಿಂದ ಮಾಡಿದ್ರೆ ಅದು ಬರೋ ಟೇಸ್ಟೇ ಬೇರೆ. ನನಗಂತೂ ಅಡುಗೇಲಿ ಅಷ್ಟು ಇಂಟ್ರೆಸ್ಟು ಮಾತ್ರ ನಾನು ಪುರ್ಸೊತ್ತಾಗಿರಬೇಕು, ಅಲ್ಲಿ ವರ್ಕಿಂಗ್ ಮಾಡ್ಕೊಂಬಂದಿರ್ತೀನಿ, ಬಟ್ ಆದರೂ ಮಾಡ್ತೀನಿ. ಬೆಳಗ್ಗೆ ಹೊತ್ತು ನನಗೆ ಕುಕ್ಕಿಂಗಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸೈಮಲ್ಟೇನಿಯಸ್ ವರ್ಕ್ ಮಾಡ್ತಾನೆ ಇರ್ತೀವಿ. ಒಂದು ನಾವು ವರ್ಕಿಂಗ್ ಆಗಿರೋದ್ರಿಂದ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೇಬೇಕು. ಮನೆಯಲ್ಲಿ ಎಲ್ಲರೂ ಆ ಟೈಮ್ಗೆ ಹೋಗ್ತಾರೆ, ಆ ಟೈಮಿಗೆ ಸರಿಯಾಗಿ ಮಾಡಲೇಬೇಕು ಅಂತ ಜವಾಬ್ದಾರಿ ಇರುತ್ತೆ, ಆ ಪ್ರೆಷರ್ ಇರುತ್ತೆ ನನಗೆ. ಅಂದರೆ ಅದು ಒಳ್ಳೆ ಪ್ರೆಷರು, ಪ್ರೆಷರ್ ಅನ್ನಂಗಿದ್ದ ತಕ್ಷಣ ಕೆಟ್ಟದೆ ಅಂತಲ್ಲ.
ತಲೆಯಲ್ಲಿ ಸ್ವಲ್ಪ ಪ್ರೆಷರ್ ಇದ್ದರೆ, ಒತ್ತಡ ಇದ್ದರೆ ನಾವು ಟೈಮ್ ಸರಿಗೆ ಎಲ್ಲ ಎದ್ದೇಳ್ತೀವಿ, ಟೈಮ್ ಸರಿಗೆ ಎಲ್ಲ ಮಾಡ್ತೀವಿ. ಇಲ್ಲಾಂದರೆ ಸೋಂಬೇರಿಗಳಾಗಿ ಮಲ್ಕೊಂಡೇ ಇರ್ತೀವಿ. ಇಲ್ಲಪ್ಪ ನನ್ನ ಮಗಳು ಹೋಗ್ತಾಳೆ, ನಾನು ಹೋಗಬೇಕು, ನಮ್ಮ ಹಸ್ಬೆಂಡು ನನ್ನ ಮಕ್ಕಳು ಎಲ್ಲ ಹೋಗ್ತಾರೆ, ಆ ಟೈಮಿಗೆ ನಾನು ಮಾಡಬೇಕು ಅಂತ ತಲೆಯಲ್ಲಿ ಏನೋ ಒಂದು ಒತ್ತಡ ಇದ್ರೇ ನಾವು ಎದ್ದು ಎಲ್ಲ ಮಾಡೋದು. ಸೊ ಆ್ಯಕ್ಟಿವ್ ಆಗಿ ಇರೋದು, ರಿಲೇಷನ್ಶಿಪ್ ಮೇಂಟೈನ್ ಮಾಡೋದ್ರಲ್ಲೂ ಕುಕ್ಕಿಂಗು ತುಂಬಾ ಹೆಲ್ಪ್ ಮಾಡುತ್ತೆ. ಆಮೇಲೆ ಕೆಲವು ಸತಿ ನಾವೇ ಕೂತ್ಕೊಂಡು ಹೊಸ ಹೊಸ ರೆಸಿಪೀಸ್ ಕಂಡುಹಿಡಿತೀವಿ. ನಮ್ಮನ್ನು ಕ್ರಿಯೇಟಿವ್ ಮಾಡಲ್ವ ಹೇಳಿ? ಅಡುಗೆ ಯಾವಾಗಲೂ ನಾವು ಹೊಸ್ದಾಗಿ ಏನೋ ಒಂದು ಟ್ರೈ ಮಾಡಲ್ವ? ನೀವೇ ಯೋಚನೆ ಮಾಡಿ, ಎಲ್ಲ ಮೂಮೆಂಟಲ್ಲೂ ಪ್ರತಿಯೊಬ್ಬರು ಏನೋ ಒಂದು ಟ್ರೈ ಮಾಡೇ ಮಾಡಿರ್ತೀರ. ಅವ್ರು ಹಿಂಗೆ ಮಾಡಿದ್ದಾರೆ, ಯೂಟ್ಯೂಬಲ್ಲಿ ನೋಡಿದ್ರು ಕೂಡ ಅಥವಾ ಏನೋ ಬುಕ್ಸಲ್ಲಿ ನೋಡಿದ್ರು ಕೂಡ ಅವ್ರು ಹಿಂಗೆ ಮಾಡಿದ್ದಾರೆ, ನಾನು ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡ್ಕೋಬೋದು. ಕೆಲವು ಸತಿ ರಿಲೇಟಿವ್ಸ್ ನಾವೆಲ್ಲ ಸೇರಿದಾಗ ಅಡುಗೆ ಮಾಡೋಕ್ಕೆ ಎಷ್ಟು ಮಜಾ ಇರುತ್ತೆ ಗೊತ್ತಾ? ಎಲ್ಲ ಮಾತಾಡಿಕೊಂಡು, ಸೊ ಒಂಥರ ಸೋಷಲೈಸ್ ಆಗೋಕ್ಕೂ ಹೆಲ್ಪ್ ಆಗುತ್ತೆ. ಈಗ ನಾನು ಏನೋ ಒಂದು ರೆಸಿಪಿ ಮಾಡಿದ್ದೆ ಅಂತ ತಿಳ್ಕೊಳ್ಳಿ, ಅವ್ರು ಬಂದು ನನಗೆ ಕೇಳಲ್ವಾ, ಹೆಂಗೆ ಮಾಡಿದೆ, ಏನು ಹಾಕಿದ್ಯಾ, ಎಂಥವ್ರಾದ್ರೂ ಕೇಳ್ತಾರೆ. ಎಂಥ ಇದಾದ್ರೂ ಏನು ಹಾಕಿದೆ ಇದಕ್ಕೆ, ಎಷ್ಟು ಚೆನ್ನಾಗಿದೆ. ಈಗ ನಾನು ಏನೋ ತೊಗೊಂಡು ಹೋಗಿರ್ತೀನಿ, ನನ್ನ ಕೊಲೀಗ್ಸೇ ಕೇಳ್ತಾರೆ, ಚೆನ್ನಾಗಿ ಮಾಡಿದ್ಯಾ, ಏನೇನು ಹಾಕಿದ್ಯಾ. ಸೊ ಒಂಥರ ಬಾಂಡಿಂಗ್ ಚೆನ್ನಾಗಿರುತ್ತೆ, ಸೋಷಲೈಸೇಷನ್ಗೆ ಹೆಲ್ಪ್ ಮಾಡುತ್ತೆ ಅಲ್ವಾ. ಆಮೇಲೆ ಎಲ್ಲರೂ ಹೊಗಳೋದ್ರಿಂದ ಎಂಥ ಸ್ಯಾಟಿಸ್ಫ್ಯಾಕ್ಷನ್ ಹೇಳಿ, ಒಂದು ಅಪ್ರಿಸಿಯೇಷನ್ ಸಿಗುತ್ತಾ, ನೀವು ಪಾಪ್ಯುಲರ್ ಆಗ್ತೀರಾ. ಈಗ ಫಾರ್ ಎಕ್ಸಾಂಪಲ್ ನೀವು ಏನೋ ಒಂದು ಚಿತ್ರಾನ್ನನೇ ತುಂಬ ಚೆನ್ನಾಗಿ ಮಾಡ್ತೀರಾ ಅಂದರೆ ಅದು ಮಾತು ಎಲ್ಲೆಲ್ಲಿಗೋ ಹೋಗಿರ್ತಾರೆ. ಈ ರೀತಿ ಇವರು ಚಿತ್ರಾನ್ನ ಚೆನ್ನಾಗಿ ಮಾಡ್ತಾರೆ, ಯಾರೋ ಒಬ್ರು ರಿಲೇಟಿವ್ಸ್ ಬಂದಾಗ ಇವ್ರ ಕೈ ಚಿತ್ರಾನ್ನ ತಿನ್ನಬೇಕು ನೀವು, ಅಷ್ಟು ಚೆನ್ನಾಗಿರುತ್ತೆ, ಇವ್ರ ಕೈಯಿಂದ ಸಾಂಬಾರು ತಿನ್ನಬೇಕು ಅಷ್ಟು ಚೆನ್ನಾಗಿರುತ್ತೆ, ಇವರು ಅಷ್ಟು ಚೆನ್ನಾಗಿ ಜಾಮೂನ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಪಲಾವ್ ಮಾಡ್ತಾರೆ. ಸೊ ಈ ರೀತಿ ನೀವು ಫೇಮಸ್ ಆಗೋಗಿರ್ತೀರ, ಆ ರೆಸಿಪಿಗೇ ಫೇಮಸ್ ಆಗೋಗಿರ್ತೀರ, ಕರೆಕ್ಟಾ? ಆಮೇಲೆ ಹೊರಗಡೆ ಆರ್ಡ್ರ್ ಮಾಡ್ಕೊಳ್ಳೋಕ್ಕಿಂತ ಮನೆಯಲ್ಲಿ ಮಾಡ್ಕೊಳ್ಳೋವಂಥದ್ದು ಎಷ್ಟು ಹೆಲ್ದಿ ಹೇಳಿ, ಕರೆಕ್ಟಾ? ಹೆಲ್ದಿ ಜೊತೆಗೆ ನಿಮ್ಮ ಪಾಕೆಟ್ ಫ್ರೆಂಡ್ಲಿನ. ಒಂದು ಏನೋ ಒಂದು ಆರ್ಡ್ರ್ ಮಾಡ್ತೀರಾ ಹೊರಗಡೆ ಅಂದರೆ ಅದರ ಅರ್ಧ ಅಥವಾ ಅದರ ಥರ್ಟಿ ಪರ್ಸೆಂಟಷ್ಟು ದುಡ್ಡಲ್ಲೇ ಮನೆಯಲ್ಲಿ ಹೆಲ್ದಿಯಾಗಿ ಮಾಡ್ಕೋಬೋದು. ಅದೊಂದು ತಲೆಯಲ್ಲಿರುತ್ತಾ. ಆಮೇಲೆ ನಾವೇನೋ ಒಂದು ವೆರೈಟಿ ವೆರೈಟಿ ಅಡುಗೆ ಮಾಡಬೇಕು ಅಂದರೆ ಒಂದು ಶಾಪಿಂಗಿಗೆ ಹೋಗ್ತೀವಿ, ತರಕಾರಿಗಳು ನಮ್ಗೆ ಹೆಂಗೆ ಬೇಕೋ ಹಂಗೆ ತೊಗೊಂಬರ್ತೀವಿ, ನಮಗೆ ಐಡಿಯಾ ಬಂದ್ಬಿಡ್ತಿರುತ್ತೆ, ನಮಗೆ ಇಂಟ್ರೆಸ್ಟ್ ಬರ್ಬೇಕು ಫಸ್ಟು ಅಡುಗೆ ಮನೆಯಲ್ಲಿ. ಆಮೇಲೆ ಅದ್ರ ಪ್ರಕಾರ ನಾವು ತರಕಾರಿ ತರ್ತೀವಿ, ಅದ್ರ ಪ್ರಕಾರ ನಾವು ಗ್ರಾಸರೀಸ್ ತರೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ತುಂಬ ಎಂಗೇಜಿಂಗ್ ಆಗಿರ್ತೀವಿ, ನಮ್ಗೆ ಹೆಂಗೆ ಬೇಕೋ ಆ ರೀತಿ ತಂದ್ಕೊಂಡು ಇಂಟ್ರೆಸ್ಟಿಂದ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ನಮಗೆ ಅಡುಗೇಲಿ ಇಂಟ್ರೆಸ್ಟ್ ಇದ್ದರೆ ನಾವಾಗೇ ಅಡುಗೆ ಮಾಡ್ತೀವಿ, ಯಾರೂ ಹೇಳೋದು ಬೇಡ ನೀನು ಅಡುಗೆ ಮಾಡು ಅಂತ. ನಾವಾಗೇ ಇಂಟ್ರೆಸ್ಟಿಂದ ಅಡುಗೆ ಮಾಡ್ತಾಯಿದ್ರೆ ನಮಗೇನು ಬೇಕೋ ನಾವು ಮಾಡ್ಕೋಬೋದು, ನಮ್ಮ ಟೇಸ್ಟ್ ತಕ್ಕಂಗೆ ನಾವು ಮಾಡ್ಕೋಬೋದು. ಕೆಲವು ಸತಿ ಎಲ್ಲರ ಟೇಸ್ಟ್ ಪ್ರಕಾರನೂ ಮಾಡ್ತೀವಿ, ಬಟ್ ಅಡುಗೆ ಅಟ್ಲೀಸ್ಟ್ ನಮಗೇನು ಇಷ್ಟ ನಿಮ್ಗೇನು ಇಷ್ಟ ಇಲ್ಲ, ಫ್ಯಾಮಿಲಿ ಮೆಂಬರ್ಸ್ನು ಎಲ್ಲ ತಲೇಲಿ ಇಟ್ಕೊಂಡಿರ್ತೀವಿ. ಅಟ್ಲೀಸ್ಟ್ ನಮ್ಮನ್ನು ನಾವು ತಲೆಯಲ್ಲಿ ಇಟ್ಕೊಂಡಿರ್ತೀವಲ್ವ, ನಮಗೇನು ಇಷ್ಟ ಆಗುತ್ತೆ ನಾವು ಮಾಡ್ಕೋಬೋದಾ? ಇಲ್ಲ ಯಾರೋ ಅಡುಗೆ ಮಾಡಿದ್ದು ನಾವು ತಿನ್ನಬೇಕು ಅಂದರೆ ಅವ್ರು ಏನು ಮಾಡಿದ್ರು ನಾವು ತಿನ್ನಬೇಕು ಅಲ್ವಾ? ಅದಕ್ಕೆ ಇಂಟ್ರೆಸ್ಟ್ ಬೆಳೆಸ್ಕೋಬೇಕು ಫ್ರೆಂಡ್ಸ್, ಬೇರೆ ಆಪ್ಷನ್ ಇಲ್ಲ. ನಾನು ಅಡುಗೆ ಮಾಡಬೇಕು, ನಾನು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನ ಖುಷಿ ಖುಷಿಯಾಗಿ ನೋಡ್ಕೋಬೇಕು, ಮೇನಾಗಿ ಆರೋಗ್ಯವಾಗಿ ನೋಡ್ಕೋಬೇಕು ಅಂದರೆ ನಾನು ಖುಷಿಯಾಗಿ ಅಡುಗೆ ಮಾಡಲೇಬೇಕು. ನನಗೆ ಈ ಖುಷಿ ಇಷ್ಟ, ನನಗೆ ಅಡುಗೆ ಮಾಡೋದು ಇಷ್ಟ, ಇದೊಂಥರ ಸ್ಟ್ರೆಸ್ ಬರ್ಸ್ಟರು ಅಂತ ನಿಮಗೆ ನೀವೇ ಹೇಳ್ಕೊಳ್ಳಿ. ಕಿಚನ್ನ ಕ್ಲೀನಾಗಿ ಇಟ್ಕೊಳ್ಳಿ. ಸೊ ಈ ರೀತಿ ಎಲ್ಲ ಫಾಲೋ ಮಾಡೋದ್ರಿಂದ ನಿಮಗೆ ಕುಕ್ಕಿಂಗು ಆಟೋಮೆಟಿಕ್ಕಾಗಿ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಎಸ್ಪೆಷಲಿ ನಾವು ಒಂದು ಯಾವುದೋ ಏಜಲ್ಲಿ ಕುಕ್ಕಿಂಗ್ ಅನ್ನೋದು ನಮಗೆ ಇಂಟ್ರೆಸ್ಟ್ ಬಂದಿರುತ್ತೆ ನಮ್ಮ ಹೆಣ್ಮಕ್ಳಿಗೆ, ಈವನ್ ಗಂಡು ಮಕ್ಳಿಗೂ ಅಷ್ಟೇ. ಬ್ಯಾಚುಲರ್ಸ್ ಇರ್ತಾರೆ, ಕೆಲವು ಸತಿ ಇಂಟ್ರೆಸ್ಟ್ ಬರುತ್ತೆ, ಕೆಲವು ಸತಿ ಪರಿಸ್ಥಿತಿಗಳು ಇಂಟ್ರೆಸ್ಟ್ನ ತರಿಸ್ಬಿಟ್ಟಿರುತ್ತೆ. ಕೆಲವು ಸತಿ ಹಾಸ್ಟ್ಲಲ್ಲಿ ಇಟ್ಟಿರ್ ಇರ್ತೀವಿ. ನಾನು ಕೆಲವು ಸತಿ ಎಲ್ಲ ಹಾಸ್ಟ್ಲಲ್ಲಿ ಇರ್ತಿದ್ದೆ. ಅಡುಗೆ ಅಂದರೆ ಆ್ಯಕ್ಚುಲಿ ಇಷ್ಟ ಆಗ್ತಿರ್ಲಿಲ್ಲ ನನಗೆ. ಅಡುಗೆ ಮಾಡೋದ್ರಂದ್ರೆ ಯಾರು ಮಾಡ್ತಾರಪ್ಪ, ಯಾಕೆಂದರೆ ನಾವೇ ಕ್ಲೀನ್ ಮಾಡ್ಕೋಬೇಕು, ನಾವೇ ಪಾತ್ರೆ ತೊಳಿಬೇಕು, ಮತ್ತು ನಾವೇ ಚಾಪಿಂಗ್, ಆ ಥರ ಒಂಥರ ಇರಿಟೇಷನ್ ಥರ ಆಗ್ತಿತ್ತು. ಆಮೇಲೆ ಅಂದ್ಕೊಂಡೆ, ಇಲ್ಲಪ್ಪ ನಾನು ಏನು ಮಾಡ್ತಾಯಿದ್ದೀನಿ ಎಂಜಾಯ್ ಮಾಡ್ಕೋಬೇಕು. ಎಂಜಾಯ್ ಮಾಡಿಕೊಂಡು ಹೊಸ ಹೊಸ ಯಾವಾಗ ರೆಸಿಪೀಸ್ ಟ್ರೈ ಮಾಡ್ಕೊಳ್ಳೋದು ಸ್ಟಾರ್ಟ್ ಮಾಡಿದ್ನಲ್ಲ, ಆಗ ಇಂಟ್ರೆಸ್ಟ್ ಅನ್ನೋದು ತುಂಬ ಚೆನ್ನಾಗಾಯಿತು. ಆಮೇಲೆ ಸಿಂಪಲ್ ರೆಸಿಪಿ ಮಾಡಿದ್ರು ಕೂಡ ನೀಟಾಗಿ ಮಾಡ್ತೀನಿ. ಏನೇನು ಬೇಕು ಅಂತ ಫಸ್ಟೇ ಹಿಂದಿನ ದಿನವೇ ಎಲ್ಲ ತಲೆಯಲ್ಲಿ ಓಡ್ತಾ ಇರುತ್ತೆ. ಅದಕ್ಕೆ ಏನೇನು ಬೇಕು, ಏನಾದರೂ ಒಂದು ರೆಸಿಪಿ ಏನಾದರೂ ಒಂದು ಐಟಮ್ ಇಲ್ಲ ಅಂದರೆ ಮೂಡ್ ಔಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಯಾಕೆಂದರೆ ಇದು ದಿನಾ ನಾವು ಮಾಡ್ತೀವಲ್ವ, ಅದು ಬೆಳಗ್ಗೆ ಬೆಳಗ್ಗೆನೇ ಏನೋ ಒಂದು ಸಾಸಿವೆ ಖಾಲಿ ಆಗೋಗಿದೆ, ಏನೋ ಒಂದು ಚಿತ್ರಾನ್ನ ಮಾಡಬೇಕು, ಈರುಳ್ಳಿ ಖಾಲಿ ಆಗಿಬಿಟ್ಟಿದೆ, ನಿಂಬೆಹಣ್ಣೆ ಇಲ್ಲ, ಈ ರೀತಿ ಬಂದ್ಬಿಟ್ರೆ ಅಂತೂ ಒಂಥರ ಗಾಬರಿ ಗಾಬರಿ ಆಗಿಬಿಡುತ್ತೆ. ಸೊ ಸ್ಟ್ರೆಸ್ಸಿಂದ ಅಡುಗೆ ಮಾಡಿದ್ರೆ ಅದರಲ್ಲಿ ಇಂಟ್ರೆಸ್ಟ್ ಬರಲ್ಲ. ಹ್ಯಾಪಿಯಾಗಿ ಎಂಜಾಯ್ ಮಾಡಿಕೊಂಡು ಅಡುಗೆ ಮಾಡಿದ್ರೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಸೊ ನನ್ನ ವ್ಲಾಗ್ನ ನೋಡಿದ್ದಕ್ಕೆ thank you so much. ಇವತ್ತಿಂದ ಏನು ಮಾಡ್ತೀರೋ ಅದನ್ನು ಇದೆಲ್ಲ ಪಾಯಿಂಟ್ಸ್ನ ಇಟ್ಕೊಂಡು ಚೆನ್ನಾಗಿ ಮ್ಯೂಸಿಕ್ನ ಹಾಕ್ಕೊಂಡು, ಯಾವಾಗಲೂ ಅಷ್ಟೇ ನಾನು ಹಾಡಿಲ್ಲದೆ ಅಡುಗೆ ಮನೆಗೆ ಹೋಗಲ್ಲ. ನನ್ನ ಮನೆಯವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಅವ್ರು ಯಾರಾದರೂ ಟಿ ವಿ ಹಾಕ್ಕೊಂಡಿದ್ರು ಕೂಡ ಲೋ ವಾಲ್ಯೂಮಲ್ಲಿ ಅಥವಾ ಬ್ಲೂಟೂತ್ ಕಿವಿಗೆ ಹಾಕ್ಕೊಂಡು ಅಡುಗೆ ಮಾಡ್ತಿರ್ತೀನಿ. ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಅಡುಗೆ ಮಾಡ್ತೀನಿ. ಆಮೇಲೆ ಹಿಂದಿನ ದಿನ ಪ್ಲ್ಯಾನ್ ಮಾಡೋದ್ರಿಂದ ನಮಗೆ ಸ್ಟ್ರೆಸ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ನೀಟಾಗಿ ಎಂಜಾಯ್ ಮಾಡಿಕೊಂಡು ಅಡುಗೆನ ಮಾಡ್ಬೋದು. ಸೊ ಇವತ್ತಿನ ವ್ಲಾಗಲ್ಲಿ ಹೇಗೆ ಕುಕ್ಕಿಂಗ್ನ ಎಂಜಾಯ್ ಮಾಡೋದು ಅಂತ ನೋಡಿದ್ದೀರ ಅಲ್ವಾ? ನೆಕ್ಸ್ಟ್ ಟೈಮಿಂದ ವೆರೈಟಿ ವೆರೈಟಿ ರೆಸಿಪೀಸ್ನ ಎಂಜಾಯ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನಿಮ್ಮ ಕಡೆ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕ್ಕೆ ಅಥವಾ ನಿಮ್ಮ ಬಾಂಡಿಂಗ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋಕ್ಕೆ ಅಡುಗೆ ಒಂದೇ ರಾಮಬಾಣ. ಸೊ ನೀವು ಒಂದು ಒಳ್ಳೆ ಒಳ್ಳೆ ರೆಸಿಪೀಸ್ ಮಾಡಿ ನೋಡಿ, ಎಷ್ಟು ಖುಷಿಯಾಗಿ ಅವ್ರು ತಿಂತಾರೆ. ಆಮೇಲೆ ಆ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ನೀವು ಕೆಲವು ಸತಿ ಎಲ್ಲ ಜಾಸ್ತಿ ಜಾಸ್ತಿ ನಮ್ಮ ಅಮ್ಮ ಇರ್ಬೋದು, ನಮ್ಮ ಅತ್ತೆ ಇರ್ಬೋದು, ನಮಗೆ ಕೆಲವು ರಿಲೇಟಿವ್ಸ್ ಇದ್ದ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಇರ್ಬೋದು, ಮತ್ತು ನಮ್ಮ ಅಮ್ಮನ ಬೀಗ್ತಿ ಒಬ್ರು ಇದ್ದಾರೆ, ಅವರೂ ಅಷ್ಟೇ ಎಷ್ಟು ಜನಕ್ಕೆ ಅಡುಗೆ ಮಾಡ್ತಾ ಇರ್ತಾರೆ, ಎಷ್ಟೆಷ್ಟು ಜನಕ್ಕೆ ಅಡುಗೆ ಅಡುಗೆ ಮಾಡ್ತಿರ್ತಾರೆ ಅಂದರೆ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಇಲ್ಲ, ನನ್ನ ಕೈಯಲ್ಲಿ ನಾನು ಮಾಡೋಕ್ಕೆ ಸಾಧ್ಯ ಅಂತ ಒಂಥರ ಕಾನ್ಫಿಡೆನ್ಸು. ಸೊ ಆ ರೀತಿ ಒಂದು ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡಿಕೊಂಡು ಅದೇನೋ ಒಂದು ಬರ್ಡನ್ ಅಂತ ಅನ್ಕೋಬೇಡಿ. ಅಡುಗೆ ಮಾಡೋದು ಒಂದು ಸ್ಟ್ರೆಸ್ ಬರ್ಸ್ಟರು, ನನಗೆ ರಿಲೀವ್ ಆಗುತ್ತೆ, ನನ್ನ ಡೈವರ್ಟ್ ಆಗುತ್ತೆ, ಆ್ಯಕ್ಟಿವ್ ಆಗಿರ್ತೀನಿ, ಈ ರೀತಿ ಅಂದ್ಕೊಂಡು ಅಂದ್ಕೊಂಡು ಖುಷಿ ಖುಷಿಯಾಗಿ ಅಡುಗೆ ಮಾಡೋದನ್ನು ಕಲ್ತ್ಕೊಳ್ಳಿ. ಸೊ thank you friends, ನನ್ನ ಬ್ಲಾಗ್ನ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಏನೋ ಒಂದು ಯೂಸ್ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ.
ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಯಾರಿಗಾರು ಯೂಸ್ ಆಗುತ್ತೆ ಅಂದರೆ ಅವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಿದ್ರೂ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾವ್ದನ ನನಗೆ ನಿಮ್ಮ ಅಂದರೆ ಎಲ್ಲರಿಗೂ ಹೌಸ್ ವೈಫ್ಸ್ಗೆ ಎಲ್ಲ ವುಮೆನ್ಸ್ಗೆ ಯೂಸ್ ಆಗುವಂಥ ಟಾಪಿಕ್ ಜೊತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಇವತ್ತಿನ ನನ್ನ ರೊಟೀನ್ ನೋಡಿದ್ದೀರಲ್ವ, ಕಂಟಿನ್ಯೂಸ್ ಆಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮಾಡ್ತಾನೇ ಇದ್ದೀನಿ. ನೋಡಿ, ಈಗ ಅರ್ಶಿಣದ ಹಾಲು ಮಾಡ್ತಾಯಿದ್ದೀನಿ. ಸೊ ಬೇಜಾರಿಲ್ಲದೆ ಎಂಜಾಯ್ ಮಾಡಿಕೊಂಡು ಕೆಲಸ ಮಾಡಿ ಅಂತ ಹೇಳ್ತಾ ನನ್ನ ಬ್ಲಾಗ್ನ ಮುಗಿಸ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. Keep enjoying cooking. Thank you.